ಇಲ್ಲಿ ನೋಡಿ, ಹಾಂ ಹಾಂ ಬೆಣ್ಣೆ ಥರ ಬರ್ತಾ ಇದೆ, ನೋಡ್ತಾ ಇರ್ಬೋದು ನೀವು ಪ್ರೆಷರು. ಇದು ಯಾವ ಥರ ಇದೆ ನೋಡಿ ಸರ್, ಇದು ಬೆಣ್ಣೆ ಥರ ಫುಲ್ ಶೈನಿಂಗ್ ಆಗ್ಬಿಡೋ ಕಾರಣ ಇದರಲ್ಲಿ ಪ್ರೆಷರ್ ಯಾವ ಥರ ಇದೆ ನೋಡಿ. ಇದನ್ನ ಯಾವ ಥರ ಕಟ್ ಮಾಡಿ ಕ್ಷಣಾರ್ಧದಲ್ಲೇ ಕಟ್ ಮಾಡಿ ಬಿಸಾಕುತ್ತೆ ನೋಡಿ. ಹಾಂ, ಒಂದು ವರ್ಷ ಗ್ಯಾರಂಟಿ ಪ್ಲಸ್ ಹತ್ತು ವರ್ಷ ವ್ಯಾರಂಟಿ ಮುಖಾಂತರ ಕೊಡ್ತಾ ಇದೀವಿ. ಕನೆಕ್ಟ್ ಮಾಡಿ ಈ ತರ ಬಕೆಟು ಅಥವಾ ಇಂಥ ಸಂಪು ಒಂದರಲ್ಲಿ ಬಿಟ್ಬಿಡಿ. ಸೊ ನೀವು ಇದನ್ನ ತಗೊಂಡು ಬಿಡ್ತಾ ಇರೋದೇ ಸರ್. ಇದನ್ನ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ನಿಮ್ಗೆ ಇದೆಲ್ಲ ಕೊಳೆ ಕ್ಲೀನ್ ಆಗುತ್ತೆ ವೀಕ್ಷಕರೇ. ವೀಕ್ಷಕರೇ, ಇದೆಲ್ಲ ಕಿತ್ಕೊಂಡು ಹೋಗ್ಬೇಕು, ಆ ತರ ಪ್ರೆಷರ್ ಇದೆ ಇಲ್ಲಿ ನೋಡಿ ವೀಕ್ಷಕರೇ. ಇದ್ರೊಳಗಡೆ ನಾನು ಫಾರ್ಮ್ ಹಾಕಿದ್ದೀನಿ, ಅವ್ರ ಕಾರಣ ಅವರೇ ಆರಾಮಾಗಿ ಇದನ್ನ ವಾಶ್ ಮಾಡ್ಕೋಬಹುದು ವೀಕ್ಷಕರೇ. ಇದು ಕೂಡ ನಿಮ್ ಕೊಳೆ ಏನಿದ್ರು ಕೂಡ ಕಿತ್ಕೊಂಡು ಹೋಗುತ್ತೆ ಸರ್. ಇದು ಅವರಿಗೆ ವೈಡ್ ಆಗಿ ಹೋಗುತ್ತೆ. ಸೊ ಆರಾಮಾಗಿ ಗ್ಲಾಸ್ ಮೇಲೆ ಈ ತರ ಯೂಸ್ ಮಾಡಿ ನೀವು ಎಷ್ಟು ಸರಿ ಬೇಕು ನಿಮ್ಮ ಗಾಡಿನ, ನಿಮ್ಮ ಮನೇನ, ಶೆಡ್ನ ಎಲ್ಲಾನು ಕ್ಲೀನಾಗಿ ಮಾಡ್ಕೋಬೋದು ವೀಕ್ಷಕರೇ. ಸರ್ ಇದು ನೋಡಿ ನಮ್ಮ ಪ್ರೆಷರ್ ವಾಷರು ಬೀಟಲಿ ಕಂಪ್ನಿದು. ಸೊ ಇದು ಬಂದ್ಬಿಟ್ಟು I S I verified ಆಗಿದೆ. ಪ್ಲಸ್ ನಿಮಗೆ ಒಂದು ವರ್ಷ ಗ್ಯಾರಂಟಿ ಪ್ಲಸ್ ಹತ್ತು ವರ್ಷ ವ್ಯಾರಂಟಿ ಮುಖಾಂತರ ಕೊಡ್ತಾ ಇದ್ದೀವಿ. ಇದು ಬಂದ್ಬಿಟ್ಟು ಒಂದು ಒಳ್ಳೆ ಪ್ರೀಮಿಯಂ ಇದೆ. ಮತ್ತು ಇಲ್ಲಿ ನಮಗೆ ಪ್ರೆಷರ್ ಯಾವ ಥರ ಹೋಗುತ್ತೆ ಅಂತ ಇಲ್ಲಿ ಪ್ರೆಷರ್ ಕೂಡ ತೋರಿಸುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಮ್ಮ ಮೋಟ್ರು ಕೂಡ ಒಂದು ಕನಿಷ್ಠ ಏನಿಲ್ಲ ಅಂದ್ರೆ ಒಂದು ಹದಿನೈದು ಕೆ ಜಿ ವೇಟ್ ಇದೆ ಇದು. ಸೊ ಇದು ಬಂದ್ಬಿಟ್ಟು ನಿಮಗೆ ತುಂಬ ಈಸಿಯಾಗಿ ಯೂಸ್ ಮಾಡ್ಕೋಬೋದು. ಇಲ್ಲಿ ನೋಡಿ, ಈ ಕಡೆ ನಾವು ಒಂದು ಕ ಪೈಪ್ನ ಕನೆಕ್ಟ್ ಮಾಡಿದ್ದೀವಿ. ಕನೆಕ್ಟ್ ಮಾಡಿ ಈ ಥರ ಬಕೆಟು ಅಥವಾ ಇಂಥ ಸಂಪು ಒಂದರಲ್ಲಿ ಬಿಟ್ಬಿಡಿ. ಸೊ ಈ ಕಡೆ ಇನ್ನೊಂದು ವಾಟರ್ ಕನೆಕ್ಷನ್ ಮಾಡಿದ್ದೀವಿ. ಅದೇ ರೀತಿ ಕನೆಕ್ಷನ್ ಮಾಡಿ ಇದು ಗನ್ನನ್ನು ಈ ಕಡೆ ಕುಡಿಸಿದ್ದೀವಿ. ಸೊ ನೀವು ಇದನ್ನು ತಗೊಂಡು ಬಿಡ್ತಾ ಇರೋದೇ ಸರ್ ಇದನ್ನು. ಸರ್ ಇದು ನೋಡಿ ಫಾರ್ಮ್ can ಇದು. ಓಕೆ, ಇದ್ರೊಳಗಡೆ ನಾನು ಫಾರ್ಮ್ ಹಾಕಿದ್ದೀನಿ. ಸೊ ಇದನ್ನು ಈ ಥರ ಜಸ್ಟ್ ಈ ಥರ ಕುಡಿಸ್ಕೊಳ್ಳೋದು. ಈ ಥರ ಕುಡಿಸ್ಕೊಬಿಟ್ರೆ ನೀವು ಈ ಥರ ಇದನ್ನು ಬಿಡ್ತಾ ಇರ್ಬೋದು. ಇಲ್ಲಿ ನೋಡಿ ನಿಮಗೆ ಯಾವ ಥರ ಇದೆ ಫಾರ್ಮು, ಒಳ್ಳೆ ಬೆಣ್ಣೆ ಬೆಣ್ಣೆ ಥರ ಬರುತ್ತೆ ಫಾರ್ಮ್ ನೋಡಿ. ಹಾಂ, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ, ಹಾಂ ಹಾಂ ಬೆಣ್ಣೆ ಥರ ಬರ್ತಾ ಇದೆ, ನೋಡ್ತಾ ಇರ್ಬೋದು ನೀವು ಪ್ರೆಷರು. ಇದು ಯಾವ ಥರ ಇದೆ ನೋಡಿ ಸರ್ ಇದು. ಹಾಂ, ಸೊ ಅವರಿಗೆ ಇಲ್ಲಿ ಕೈಯಿಂದ ಹಿಂಗೆ ಎತ್ತಿದ್ರೆ ಒಳ್ಳೆ ಬೆಣ್ಣೆ ಥರ ಫುಲ್ ಶೈನಿಂಗ್ ಆಗ್ಬಿಡೋ ಕಾರಣ. ಸೊ ನೀವು ನೋಡ್ತಾ ಇರ್ಬೋದು. ಇದು ನೋಡಿ ಸರ್, ಇದು ಯಾವ ಥರ ಇದೆ ಅಂತ ಫಾರ್ಮು. ಇಲ್ಲಿ ನೋಡಿ, ಈ ಥರ ಕ್ಲೀನಾಗಿ ಆಗ್ಬಿಡುತ್ತೆ. ಸೊ ಇದು ನೋಡಿ ಈ ಥರ ಆಯ್ತಾ ನೋಡಿ, ಒಳ್ಳೆ ಒಳ್ಳೆ ವೈಟ್ ಆಗುತ್ತೆ, ನೋಡ್ತಾ ಇರ್ಬೋದು ನೀವು. ಸೊ ಇಲ್ಲಿ ನೋಡಿ ಸರ್, ಈ ಥರ ಬರುತ್ತೆ. ಸೊ ಅವರಿಗೆ ಕಾರ್ ಸರ್ವಿಸ್ ಅಲ್ಲೂ ಕೂಡ ಈ ಥರ ವಾಶ್ ಆಗೋದಿಲ್ಲ, ಅವ್ರ ಕಾರ್ನ ಅವರೇ ಆರಾಮಾಗಿ ಇದನ್ನು ವಾಶ್ ಮಾಡ್ಕೋಬೋದು ವೀಕ್ಷಕರೇ ಇದು. ಸೊ ಇವಾಗ ನೋಡಿ, ಇದನ್ನು ನಾನು ಫಾರ್ಮ್ ತೆಗೆದಿದ್ದೀನಿ. ಇವಾಗ ಕ್ಷಣಾರ್ಧದಲ್ಲಿ ಇದೆಲ್ಲ ಫುಲ್ ಎಲ್ಲ ವೈಟ್ ಯಾವ ಥರ ಶೈನಿಂಗ್ ಕೊಡುತ್ತೆ ನೋಡಿ ವೀಕ್ಷಕರೇ. ಸೊ ಇಲ್ಲಿ ನೋಡಿ, ಸೊ ಇದೆಲ್ಲ ಕ್ಲೀನ್ ಆಗುತ್ತೆ ನೋಡಿ ವೀಕ್ಷಕರೇ. ಸೊ ಆರಾಮಾಗಿ ಈ ಥರ ಕ್ಲೀನ್ ಮಾಡ್ಕೋಬೋದು ವೀಕ್ಷಕರೇ ಇದು. ಇಲ್ಲಿ ನೋಡಿ, ಸೊ ಇದು ಇದರಲ್ಲೇ ಅಡ್ಜಸ್ಟೇಬಲ್ ಇರುತ್ತೆ ಅವರಿಗೆ. ವೈಡ್ ಬೇಕಂದ್ರೆ ವೈಡ್ ತಗೋಬೋದು, ಅಥವಾ ಈ ಥರ ನಾರ್ಮಲ್ ಬೇಕಾದ್ರೆ ನಾರ್ಮಲ್ ತಗೋಬೋದು, ಯಾವ ಥರ ಬೇಕೋ ಆ ಥರ ತಗೋಬೋದು ವೀಕ್ಷಕರೇ ಇದು. ಇಲ್ಲಿ ನೋಡಿ, ಆರಾಮಾಗಿ ಕ್ಲೀನ್ ಆಗುತ್ತೆ ವೀಕ್ಷಕರೇ ಇದು. ಸೊ ಇದು ಬಂದ್ಬಿಟ್ಟು ಪ್ರತಿಯೊಬ್ಬರ ಮನೆಗೆ ಬೇಕಾಗುವಂಥ ಇದು ಪ್ರಾಡಕ್ಟು. ಸೊ ತುಂಬ ಚೆನ್ನಾಗಿದೆ. ಸೊ ಇದು ಬಂದ್ಬಿಟ್ಟು ಒಂದು ವರ್ಷ ಗ್ಯಾರಂಟಿ ಹಾಗೂ ಹತ್ತು ವರ್ಷ ವ್ಯಾರಂಟಿ ಮುಖಾಂತರ ನಾವು ಈ ಪ್ರಾಡಕ್ಟ್ನ ಕೊಡ್ತಾ ಇದೀವಿ. ಸೊ ಕೆಲವ್ರು ಕೇಳ್ತಾ ಇದ್ರು, ಸರ್ ಇದು ಎಲ್ಲೆಲ್ಲಿ ಯೂಸ್ ಮಾಡಬೇಕು ಅಂತ. ಸರ್ ನೀವು ಇದು ಬಂದ್ಬಿಟ್ಟು ನಿಮ್ಮ ಗಾಡಿಗಳನ್ನ ಕ್ಲೀನ್ ಮಾಡ್ಬೋದು, ಕಾರ್ ಆಗಲಿ ಬೈಕ್ ಆಗಲಿ, ಮತ್ತು ರೈತರು ಇರ್ತಾರೆ, ಕೃಷಿಕರು ಇರ್ತಾರೆ, ಅಂತಲ್ಲಿ ಅವ್ರಿಗೆ ಕುರಿ ಶೆಡ್ಗಳಾಗಲಿ ಅಥವಾ ಹಸು ಶೆಡ್ಗಳಾಗಲಿ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಮತ್ತು ಮನೆ ಕ್ಲೀನ್ ಮಾಡೋದಾಗಲಿ, ಮನೆ ಮುಂದ್ಗಡೆ ಎಲ್ಲ ಕ್ಲೀನ್ ಮಾಡೋದಾಗಲಿ, ಇದೇನಿಲ್ಲ, ಜಸ್ಟ್ ಈ ಥರ ತೊಗೊಂಡು ಒಂದು ಸಾರಿ ತೊಗೊಂಡ್ಬಿಟ್ರೆ ಸೊ ಅವರಿಗೆ ಇದನ್ನು ಆರಾಮಾಗಿ ಒಂದು ಹತ್ತು ವರ್ಷ ಎಲ್ಲಿ ಸರ್ವಿಸ್ಗೂ ಹೋಗೋ ಅವಶ್ಯಕತೆ ಇಲ್ಲ. ಸೊ ಆರಾಮಾಗಿ ಮನೆಯೇ ಕ್ಲೀನ್ ಮಾಡ್ಕೋಬೋದು ಸರ್ ಈಸಿಯಾಗಿ ಇದು. ಹಾಂ, ಇಲ್ಲಿ ನೋಡ್ತಾ ಇರ್ಬೋದು ವೀಕ್ಷಕರೇ. ಸೊ ವಿತಿನ್ ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ನಿಮಗೆ ಇದೆಲ್ಲ ಕೊಳೆ ಕ್ಲೀನ್ ಆಗುತ್ತೆ ವೀಕ್ಷಕರೇ. ಸೊ ಇದು ನಮ್ದು ಬಂದ್ಬಿಟ್ಟು btali pressure washer. So ಇದು ಬಂದ್ಬಿಟ್ಟು ನಿಮಗೆ ಒಂದು ವರ್ಷ ಗ್ಯಾರಂಟಿ ಹಾಗೂ ಹತ್ತು ವರ್ಷ ವ್ಯಾರಂಟಿ ಮುಖಾಂತರ ಇಲ್ಲಿ ನಾವು ನೋಡ್ತಾ ಇರ್ಬೋದು ನೀವು. ಇದ್ರ ಪ್ರೆಷರ್ ನೋಡಿ ಯಾವ ಥರ ಇದೆ. ಸೊ ಇಲ್ಲಿ ನೋಡಿ ವೀಕ್ಷಕರೇ, ಇದೆಲ್ಲ ಕಿತ್ಕೊಂಡು ಹೋಗ್ಬೇಕು, ಆ ಥರ ಪ್ರೆಷರ್ ಇದೆ ಇಲ್ಲಿ ನೋಡಿ ವೀಕ್ಷಕರೇ. ಸೊ ಇದು ನಮ್ದು ಬಂದ್ಬಿಟ್ಟು btali pressure washer. So ನಿಮಗೆಲ್ಲ ನೀಟಾಗಿ ಕ್ಲೀನ್ ಮಾಡುತ್ತೆ ವೀಕ್ಷಕರೇ. ಇಲ್ಲಿ ನೋಡಿ ಟೈರ್ ನೋಡಿ ವೀಕ್ಷಕರೇ, ಕ್ಷಣಾರ್ಧದಲ್ಲಿ ನಿಮಗೆ ಎಲ್ಲ ಕ್ಲೀನ್ ಆಗುತ್ತೆ. ಇಲ್ಲಿ ನೋಡಿ ನಿಮ್ಗೆ ಎಷ್ಟು ನೀಟಾಗಿ ಕ್ಲೀನ್ ಮಾಡುತ್ತೆ ವೀಕ್ಷಕರೇ. ಸೊ ಇಲ್ಲಿ ನೋಡಿ, ನೀವು ಒಂದು ವಾಷಿಂಗ್ ಹೋಗ್ತೀರಾ, ಸೊ ನೀವು ಏನಿಲ್ಲ ಅಂದ್ರೆ ಒಂದು ಸಾವಿರ ರೂಪಾಯಿ ಕೊಡಬೇಕಾಗುತ್ತೆ, ಎಂಟುನೂರಿಂದ ಸಾವಿರ. ಬಟ್ ನೀವು ಈ ಥರ ಒಂದು ಪ್ರೆಷರ್ ವಾಷರ್ ಮನೆಯಲ್ಲಿ ತಗೊಂಡ್ಬಿಟ್ರೆ ನೀವು ಎಷ್ಟು ಸರಿ ಬೇಕು ನಿಮ್ಮ ಗಾಡಿನ, ನೀವು ಮನೇನ, ಶೆಡ್ನ ಎಲ್ಲನೂ ಕ್ಲೀನಾಗಿ ಮಾಡ್ಕೋಬೋದು ವೀಕ್ಷಕರೇ. ಸೊ ಇಲ್ಲಿ ನೋಡಿ ನಿಮಗೆ ಯಾವ ಥರ ಬರ್ತಾ ಇದೆ, ಇದ್ರದ್ದು ಪ್ರೆಷರ್ ನೋಡಿ ಯಾವ ಥರ ಇದೆ ವೀಕ್ಷಕರೇ ಇದ್ರದ್ದು. ಸೊ ಇದನ್ನ ನೀವು ಅಡ್ಜಸ್ಟ್ ಕೂಡ ಮಾಡ್ಕೋಬೋದು ಇದರಲ್ಲೇ, ಇದು ಅವರಿಗೆ ವೈಡ್ ಆಗಿ ಹೋಗುತ್ತೆ. ಸೊ ಆರಾಮಾಗಿ ಗ್ಲಾಸ್ ಮೇಲೆ ಈ ಥರ ಯೂಸ್ ಮಾಡಿ. ಸೊ ಅದೇ ರೀತಿಯಿಂದ ಎಲ್ಲರೂ ಸ್ಟ್ರಾಂಗ್ ಬೇಕಾಗಿತ್ತ ಈ ಥರ ಟೈರ್ಗಳಲ್ಲಿ ಈ ಥರ ಎಲ್ಲ ಯೂಸ್ ಮಾಡಿ. ಸೊ ನೀವು ಎಲ್ಲಿ ಕ್ಲೀನಿಂಗ್ ತೊಗೊಂಡೋಗೋ ಅವಶ್ಯಕತೆನೇ ಇಲ್ಲ. ಸೊ ಇಲ್ಲಿ ನೋಡಿ, ಏನು ಕೊಳೆ ಇದ್ರೂ ಕೂಡ ಹಂಗೆ ಕಿತ್ಕೊಂಡ್ ಬಂದ್ಬಿಡುತ್ತೆ, ಇದಕ್ಕೇನು ಒರೆಸೋದು ಅವಶ್ಯಕತೆ ಇಲ್ಲ ವೀಕ್ಷಕರೇ. ನೋಡಿ ಮೇಲ್ಗಡೆ ಇರೋ ಮಣ್ಣನ್ನು ಹೋಗುತ್ತೆ ನೋಡಿ ಸರ್, ಏನಿದ್ರು ಕೂಡ ನಿಮ್ ಕೊಳೆ ಏನಿದ್ರು ಕೂಡ ಕಿತ್ಕೊಂಡು ಹೋಗುತ್ತೆ ಸರ್ ಇದು. ಇಲ್ಲಿ ನೋಡಿ ಯಾವುದೇ ರೀತಿಯಿಂದ ತೊಂದರೆ ಇಲ್ಲ ಇದನ್ನ. ಸೊ ಆರಾಮಾಗಿ ಯೂಸ್ ಮಾಡ್ಬೋದು. ಇದು ಪ್ರತಿಯೊಬ್ಬರ ಮನೆಗೆ, ಕಾರ್ಗಳಿಗೆ, ಬೈಕ್ಗಳಿಗೆ, ಮತ್ತೆ ಶೆಡ್ ಯೂಸ್ ಮಾಡೋಕ್ಕೆ, ಶೆಡ್ ಕ್ಲೀನ್ ಮಾಡೋಕ್ಕೆ, ಕುರಿಗಳು ಮನೆ ಬಿಲ್ಡಿಂಗ್ಗಳು ಕ್ಲೀನ್ ಮಾಡೋಕ್ಕೆ, ನಿಮ್ಗೆಲ್ಲ ಕ್ಲೀನ್ ಮಾಡೋಕ್ಕೆ ಇದನ್ನ ಯೂಸ್ ಮಾಡ್ಕೋಬೋದು ವೀಕ್ಷಕರೇ ಇದು. ಓಕೆ ಸರ್, ಇದು ನೋಡಿ ರಟ್ಟು ಈ ಎರಡು ಹಿಡ್ದಿದ್ದೀವಿ ನಾವು, ಒಂದು ಎರಡು ಹಿಡ್ದಿದ್ದೀವಿ. ಇದರಲ್ಲಿ ಪ್ರೆಷರ್ ಯಾವ ಥರ ಇದೆ ನೋಡಿ, ಇದನ್ನ ಯಾವ ಥರ ಕಟ್ ಮಾಡಿ ಕ್ಷಣಾರ್ಧದಲ್ಲೇ ಕಟ್ ಮಾಡಿ ಬಿಸಾಕುತ್ತೆ ನೋಡಿ. ಹಾಂ, ಕೇವಲ ಸೆಕೆಂಡಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಕೇವಲ ಸೆಕೆಂಡಲ್ಲೇ ಕಟ್ ಮಾಡಿ ಬಿಸಾಕ್ತು, ಆ ಥರ ಪ್ರೆಷರ್ ಇದೆ ಇದು. ಸರ್ ನೋಡಿ, ರೈತರು ಎಲ್ಲ ಹಸುಗಳು ಎಲ್ಲ ಇರ್ತವೆ. ಸೊ ಅಂತಲ್ಲಿ ಅವರಿಗೆ ಇದನ್ನ ಕ್ಲೀನ್ ಮಾಡೋಕ್ಕೂ ಕೂಡ ಒಂದು ಹಸು ಕ್ಲೀನ್ ಮಾಡೋಕ್ಕೂ ಅವರಿಗೆ ಹೋದ್ರೆ ಕೂಡ ಒಂದು ಇಪ್ಪತ್ತು ನಿಮಿಷ ಬೇಕು. ಈ ಥರ ಒಂದು ಮತ್ತೆ ಶೆಡ್ ಕ್ಲೀನ್ ಮಾಡೋಕ್ಕೂ ಕೂಡ ಅವರಿಗೆ ತುಂಬ ಟೈಮ್ ಹಿಡಿಯುತ್ತೆ. ಈ ಥರ ಒಂದು ಪ್ರೆಷರ್ ವಾಷರ್ ಇದ್ಬಿಟ್ರೆ ಅವರು ಆರಾಮಾಗಿ ಕ್ಷಣಾರ್ಧದಲ್ಲಿ ಕೇವಲ ಐದು ನಿಮಿಷದಲ್ಲಿ ಅವರು ಒಂದು ಐವತ್ತು ಹಸು ಇರೋ ಶೆಡ್ನ ಕ್ಲೀನ್ ಮಾಡ್ಕೋಬೋದು ಈಸಿಯಾಗಿ. ಸೊ ಇದು ಆ ಥರ ಪ್ರೆಷರ್ ಇರುತ್ತೆ, ತುಂಬ ಚೆನ್ನಾಗಿದೆ ಇದನ್ನು ಯೂಸ್ ಮಾಡೋಕ್ಕೆ.